ನೀವು ಎಸ್ಸಿ ಸ್ಕ್ ಅಥವಾ ಎಸ್ಟಿ ಸ್ಟ್ ಜಾತಿ ಪಂಗಡಕ್ಕೆ ಸೇರಿದವರೇ? ಹೌದು ಅಂದ್ರೆ ಈ ಸುದ್ದಿ ನಿಮಗಾಗಿ. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಎಸ್ಸಿ ಮತ್ತು ಎಸ್ಟಿ ಸಾಲ ಯೋಜನೆಗಳಿಗೆ ಅರ್ಜಿ ಆಹ್ವಾನ ಪ್ರಾರಂಭವಾಗಿದೆ. ನೀವು ಈ ಕೆಳಗಿನ ಯೋಜನೆಗಳಲ್ಲಿ ಯಾವುದಕ್ಕೂ ಅರ್ಜಿ ಹಾಕಬಹುದು. ಒಂದು, ಭೂ ಒಡೆತನ ಯೋಜನೆ. ಎರಡು, ಗಂಗಾ ಕಲ್ಯಾಣ ಯೋಜನೆ. ಮೂರು, ಸ್ವಾವಲಂಬಿ ಸಾರಥಿ ಯೋಜನೆ. ನಾಲ್ಕು, ಕುರಿ ಸಾಕಾಣಿಕೆ ಯೋಜನೆ. ಐದು, ದನ ಹಸು ಸಾಕಾಣಿಕೆ ಯೋಜನೆ. ಆರು, ಸ್ವಯಂ ಉದ್ಯೋಗ ನೇರ ಸಾಲ. ಏಳು, ಮೈಕ್ರೋ ಕ್ರೆಡಿಟ್ ಹಣಕಾಸು ಯೋಜನೆ. ಎಂಟು, fast food truck mobile kitchen ಯೋಜನೆ. ಒಂಬತ್ತು, ಸ್ವಯಂ ಉದ್ಯೋಗ ಸಾಲ ಯೋಜನೆ ಬ್ಯಾಂಕ್ ಸಹಯೋಗದೊಂದಿಗೆ. ಕೊನೆಯ ದಿನಾಂಕ ಹತ್ತು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಪೂರ್ಣ ಮಾಹಿತಿಗಾಗಿ ಪಿನ್ ಕಾಮೆಂಟ್ ಲಿಂಕ್ ಕ್ಲಿಕ್ ಮಾಡಿ.
Shrinivasa Consultancy.